ಕಬ್ಬು ಅದೆಷ್ಟೇ ಸಿಹಿಯಾಗಿದ್ದರೂ ಅದನ್ನ ಬೆಳೆದ ಅನ್ನದಾತನ ಪಾಲಿಗೆ ಸದಾ ಕಹಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಮುದ್ದೇಬಿಹಾಳ ತಾಲೂಕಿನ ರೈತರು ಪ್ರತಿ ಟನ್ ಕಬ್ಬಿಗೆ ಕನಿಷ್ಠ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಪಡಿಸಬೇಕೆಂದು ಆಗ್ರಹಿಸಿ ಆರಂಭಿಸಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ವಿವಿಧ ರೈತ ಸಂಘಗಳ ನೇತೃತ್ವದಲ್ಲಿ ತಾಲೂಕಿನ ತಂಗಡಗಿ ಬಳಿಯ ಅಮರಗೋಳ ಕ್ರಾಸ್ನಲ್ಲಿ ನವೆಂಬರ್ ನಾಲ್ಕರಿಂದ ಈ ಹೋರಾಟ ಆರಂಭವಾಗಿದ್ದು, ಸದ್ಯ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಕಬ್ಬು ಸಾಗಣೆ ತಡೆ, ಹೆದ್ದಾರಿಯಲ್ಲಿ ಟ್ರ್ಯಾಕ್ಟರ್ಗಳ ಸಾಲು. ರೈತರು ಪ್ರತಿಭಟನೆ ಆರಂಭಿಸಿದ ಬೆನ್ನಲ್ಲೇ ಬಾಲಾಜಿ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಿಸುತ್ತಿದ್ದ ವಾಹನಗಳನ್ನ ಅಮರ್ಗೋಳ್ ಕ್ರಾಸ್ ಬಳಿ ತಡೆಹಿಡಿಯಲಾಗಿದೆ. ಇದರಿಂದಾಗಿ ತಾಲೂಕಿನ ಪ್ರಮುಖ ರಸ್ತೆಗಳಲ್ಲೇ ಕಬ್ಬು ಹೊತ್ತ ಟ್ರ್ಯಾಕ್ಟರ್ಗಳು ಮೈಲಿಗಟ್ಟಲೆ ಸಾಲುಗಟ್ಟಿ ನಿಂತಿವೆ. ಮದರಿ ಕ್ರಾಸ್ನಿಂದ ಗರಸಂಗಿಯವರೆಗೆ, ಗಂಗೂರ್ ಕ್ರಾಸ್ನಿಂದ ಅಮರಗೋಳ್ ಕ್ರಾಸ್ದವರೆಗೆ, ತಂಗಡಗಿಯಿಂದ ಅಮರಗೋಳ್ ಕ್ರಾಸ್ವರೆಗೆ ಮೂರು ಕಡೆಗಳಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ಗಳು ನಿಂತಿರುವುದು ರೈತರ ಸಂಕಷ್ಟಕ್ಕೆ ಕನ್ನಡಿ ಹಿಡಿದಂತಾಗಿದೆ.
ಏತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಕ್ಕೆ, ರೈತರನ್ನು ಕೆಡೆಗಣಿಸಿದ ಸರ್ಕಾರಕ್ಕೆ, ರೈತರನ್ನು ಬೀದಿಗೆ ತಂದಂತ ಸರ್ಕಾರಕ್ಕೆ.
ಕಾರ್ಖಾನೆಗಳ ಲಾಭದ ಮುಂದೆ ರೈತರ ಪಾಲು ಕಡಿಮೆ, ಬಸನಗೌಡ ಪಾಟೀಲ್ ಮುರಾಳ್ ವಾಗ್ದಾಳಿ. ರೈತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದ ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಬಸನಗೌಡ ಪಾಟೀಲ್ ಮುರಾಳ್ ಅವರು, ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ನಿಗದಿ ಮಾಡುವಂತೆ ರೈತರು ನಡೆಸುತ್ತಿರುವ ಈ ಹೋರಾಟವು ಸಂಪೂರ್ಣ ನ್ಯಾಯಸಮ್ಮತವಾಗಿದೆ. ಸಕ್ಕರೆ ಕಾರ್ಖಾನೆಗಳು ಸಕ್ಕರೆಯ ಜೊತೆಗೆ ಉಪ ಉತ್ಪನ್ನಗಳಿಂದಲೂ ಹೆಚ್ಚಿನ ಲಾಭವನ್ನ ಪಡೆಯುತ್ತಿವೆ. ಹೀಗಿದ್ದರೂ ರೈತರಿಗೆ ಕೇವಲ ಕಡಿಮೆ ದರ ಕೊಡುವುದು ನ್ಯಾಯವಲ್ಲವೆಂದು ತೀವ್ರ ವಾಗ್ದಾಳಿಯನ್ನ ಅವರು ನಡೆಸಿದರು. ಗುಜರಾತ್, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಉತ್ತಮ ಬೆಂಬಲ ಬೆಲೆ ನೀಡಲಾಗುತ್ತದೆ. ನಮ್ಮ ಪಕ್ಕದ ನಾಯನೇಗ್ಲಿಯಲ್ಲಿ ಸಹ ಹೆಚ್ಚಿನ ಬೆಲೆಯನ್ನ ನೀಡಲಾಗುತ್ತದೆ. ಆದರೆ ಬಾಲಾಜಿ ಸಕ್ಕರೆ ಕಾರ್ಖಾನೆ ಮಾತ್ರ ಪ್ರತಿ ವರ್ಷವೂ ಕಡಿಮೆ ಬೆಲೆ ನೀಡುತ್ತಾ ಬರುತ್ತಿದೆ ಎಂದು ಆರೋಪಿಸಿದರು. ಅವರು ಸರ್ಕಾರಗಳ ನಡೆಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದತ್ತ ಬೆರಳು ಮಾಡುತ್ತಿದೆ. ಈಗಾಗಲೇ ಕೇಂದ್ರ ಸರ್ಕಾರವು ಮೂರು ಸಾವಿರದ ಐದುನೂರ ಐವತ್ತೊಂದು ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಿಸಿದೆ. ಈಗ ರಾಜ್ಯ ಸರ್ಕಾರ ರೈತರಿಗೆ ಬೆಂಬಲ ಬೆಲೆಯನ್ನ ನೀಡಬೇಕು. ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ರೈತರ ಕಷ್ಟ ಗೊತ್ತಾಗುತ್ತದೆ. ಪ್ರಕೃತಿ ವಿಕೋಪದ ನಡುವೆಯೂ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ರೈತರು ನಷ್ಟವನ್ನ ಅನುಭವಿಸುತ್ತಿದ್ದಾರೆ. ಯಾವ ಜನಪ್ರತಿನಿಧಿಯೂ ರೈತರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲವೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬೇಡಿಕೆ ಈಡೇರದಿದ್ದಲ್ಲಿ ರಾಜ್ಯ ಹೆದ್ದಾರಿ ತಡೆ ಮಾಡಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅವರು ಎಚ್ಚರಿಕೆ ನೀಡಿದರು.
ಹೋರಾಟ ಮಾಡ್ತಾ ಇದ್ರು ಕೂಡ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಬರೇ ಒಂದು ಆರ್ ಎಸ್ ಎಸ್ ಒಂದು ಗಲಾಟೆ ಆದ್ರೆ ಅವರು ಎಮರ್ಜೆನ್ಸಿ ಮೀಟಿಂಗ್ ಕರೀತಾರ, ಕ್ಯಾಬಿನೆಟ್ ಮೀಟಿಂಗ್ ಕರೀತಾರ. ಇವತ್ತು ಮುಖ್ಯಮಂತ್ರಿಯವರು ಕೂಡ ಅವರು ರೈತರ ಮಕ್ಕಳೇ ಇದಾರ. ಅವರು ಇಲ್ಲಿ ಬಾದಾಮಿ ಒಳಗೆ ಆರಿಸಿ ಬಂದಾರ. ನಮ್ಮ ಒಂದು ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗೆ ಒಂದು ಸಾಕಷ್ಟು ಸಾಕಷ್ಟು ಕಳಕಳಿ ಇರಬೇಕಾಗಿತ್ತು. ನಾವು ಹೋದ ವಾರ ಇದೇ ಒಂದು ಮುದ್ದೇಬಿಹಾಳ ನಮ್ಮ ಬಸವೇಶ್ವರ ಸರ್ಕಲ್ನಲ್ಲಿ ಒಂದು ಪ್ರತಿಭಟನೆಯನ್ನ ಇಟ್ಕೊಂಡಿದ್ವಿ. ಅದಕ್ಕಿಂತ ಮುಂಚೆಗೆ ನಾವು ಪೊಲೀಸ್ ಅಧಿಕಾರಿಗಳು ಕೂಡ ಮನವಿನ ಕೊಟ್ವಿ. ಅವತ್ತಿನ ದಿವಸ ಡಿ ಎಸ್ ಪಿ ಸಾಹೇಬರು ಬಂದಿದ್ರು. ಆಮೇಲೆ ತಹಸೀಲ್ದಾರ್ ಸಾಹೇಬ್ರಿಗೆ ಕೂಡ ನಾವು ಮನವಿಯನ್ನು ಕೊಟ್ವಿ. ಆಮೇಲೆ ಅವ್ರೇನು ಹೇಳಿದ್ರು, ನೀವು ಡೆಪ್ಯೂಟಿ ಕಮಿಷನರ್ ಡೆಪ್ಯೂಟಿ ಕಮಿಷನರ್ಗೆ ನೀವು ಭೇಟಿಯಾಗಿ ಮನವಿ ಸಲ್ಲಿಸಂದ್ರು. ನಾವು ಡೆಪ್ಯೂಟಿ ಕಮಿಷನರ್ಗೂ ಮನವಿ ಸಲ್ಲಿಸಿದ್ವಿ. ಆ ನಂತರ ನಾವು ಸಕ್ಕರೆ ಸಚಿವರ ಒಂದು ಮನೆಗೆ ಹೋದ್ವಿ. ಅವರು ಸಕ್ಕರೆ ಸಚಿವರು ಬೆಂಗಳೂರಿನಲ್ಲಿದ್ದರು. ಮತ್ತು ಅವರು ಅವರು ಮಗಳಾಗಿರ್ತಕ್ಕಂಥ ಸಂಯುಕ್ತ ಮೇಡಮ್ ಇದ್ದರು. ಅವರಿಗೂ ಕೂಡ ನಾವು ಹೇಳಿದ್ವಿ. ಅವರು ನಾ ಇಲ್ಲ, ತುರ್ತಾಗಿ ಮೆಸೇಜನ್ನು ಸಕ್ಕರೆ ಸಚಿವರಿಗೆ ತಿಳಿಸ್ತೀವಿ ಅಂದರು. ಆದರೆ ಇವತ್ತಿನ ನಾವೇನು ಹೇಳಿದ್ವಿ, ಒಂದು ವಾರ ಟೈಮ್ ತೊಗೊಂಡಿದ್ವಿ ಅವತ್ತು ಪ್ರತಿಭಟನೆ ದಿವಸ. ಏನಪ್ಪ ಅಂತಂದ್ರೆ ಇಲ್ಲೇ ನೈನೇಗ್ಲಿ ಒಳಗೆ ಮೂರು ಸಾವಿರ ಎರಡುನೂರು ರೂಪಾಯಿ ಅವರು ಒಂದು ಬೆಂಬಲ ಬೆಲೆಯನ್ನು ಕಟಾವು ಎಲ್ಲ ಲಗಾಣಿ ತೆಗೆದು ಕೊಡ್ತಾ ಇದ್ದಾರೆ. ನೀವು ನಿಮ್ಮ ಬೆಲೆ ಕಡಿಮೆ ಇದೆ ಬಾಲಾಜಿ ಅವ್ರದ್ದು, ಅದಕ್ಕೆ ನೀವು ಇದಕ್ಕೆ ಏನಪ್ಪ ಹೆಚ್ಚಿನ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತ ನಾವು ಕೇಳಿದ್ವಿ. ಆದರೆ ಇವತ್ತಿನವರೆಗೂ ಸರ್ಕಾರ ಮೌನ ಒಂದು ಆಚರಣೆಯನ್ನು ಮಾಡ್ತಾ ಇದೆ. ಇವತ್ತ ನಮ್ಮ ಉತ್ತರ ಕರ್ನಾಟಕದ ಸಚಿವರಾಗಲಿ, ಈಗ ಆಡಳಿತದಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎಗಳಾಗಲಿ, ಈ ನಾವು ಹೋರಾಟ ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ಗಂಗೂರ್ ಕ್ರಾಸ್ನಿಂದ ಸುಮಾರು ಒಂದು ಐದುನೂರು ಟ್ರ್ಯಾಕ್ಟರ್ಗಳು ನಿಂತಾವ. ಇದರಿಂದ ರೈತರಿಗೆ ಇದು ಪೆಟ್ಟು. ಈಗ ಫ್ಯಾಕ್ಟ್ರಿ ಮಾಲಕರಿಗೆ ಏನು ಪೆಟ್ಟಿಲ್ಲ, ಇದು ನಮಗೆ ನಮ್ಮ ರೈತರಿಗೆ ಪೆಟ್ಟು. ನಾವೊಂದು ರೈತರಲ್ಲಿ ಏನೊಂದು ಮನವಿ ಮಾಡ್ಕೋತಾ ಇದ್ದೀನಿ ಅಂತಂದ್ರೆ ನೀವು ಧೃತಿಗೆಡಬಾರ್ದು. ಮೊನ್ನೆ ಒಬ್ರು ಯಾರೋ ವಿಷಯವನ್ನು ತೆಗೆದುಕೊಂಡು ಸಚಿವರಿದ್ರಿಗೆ, ಜಾರಕಿಹೊಳಿ ಸಾಹೇಬ್ರಿದ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರಂತ. ಇದರಿಂದ ರೈತರ ನಮ್ಮ ಕುಟುಂಬಗಳೇ ಹಾಳಾಗಿ ಹೋಗ್ತಾವ, ಅವ್ರು ಆರಾಮಿರೋರು ಆರಾಮಾಗೇ ಇರ್ತಾರ. ಆದ್ರೆ ಇವತ್ತಲ್ಲಿ ರೈತರಿಗೆ ನಾ ಏನು ಮಾಡ್ ಮನವಿ ಮಾಡ್ಕೋತೀವಿ ಅಂತಂದ್ರೆ ನಮ್ಮ ಒಂದು ಕೂಗಿಗೆ ಸರ್ಕಾರ ಮಣದೇ ಮಣಿತದ. ಇಲ್ಲಪ್ಪ ಅಂತಂತಂದ್ರೆ ನಾವು ಮುತ್ತಿಗೆ ಹಾಕುವಂತ ಒಂದು ಪರಿಸ್ಥಿತಿ ಬರ್ತದ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಒಂದು ಪರಿಸ್ಥಿತಿ ಬರ್ಬೋದು. ಯಾಕಂತಂದ್ರೆ ಈಗ ಸರ್ಕಾರಕ್ಕೆ ಒಂದು ಟನ್ ಕಬ್ಬಿನಿಂದ ಸುಮಾರು ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ ಸಿಗ್ತದ ಅವ್ರಿಗೆ.
ಯಾಕಪ್ಪ ಅಂದ್ರೆ ಒಂದು ಟನ್ ಕಬ್ಬಿಗೆ ಸುನಾ ಸುಮಾರು ನೂರ ಮೂವತ್ತು ನೂರ ಇಪ್ಪತ್ತು ಕೆ ಜಿ ಸಕ್ಕರೆ ಬರ್ತದ, ಆಮೇಲೆ ಮೊಲಾಸಿಸ್ ಬರ್ತದ, ಆಮೇಲೆ ಏನಪ್ಪಾ ಅಂದ್ರೆ ಮಿಥೇನ್ ಬರ್ತದ, ಅದರಿಂದ ಗೊಬ್ಬರ ಸಿಗ್ತದ, ಅವ್ರು ಸಾಕಷ್ಟು ಅದರಿಂದ ಲಾಭ ಅದ. ನಾವೇನ್ ಕೇಳ್ಕೊತಾ ಇದ್ದೀವಿ, ಹದಿನಾಲ್ಕು ಸಾವಿರ ರೂಪಾಯಿ ಕೇಳ್ತಾ ಇಲ್ಲ ನಾವು, ಮೂರು ಸಾವಿರದ ಐದ್ನೂರು ರೂಪಾಯಿ ಕೇಳ್ತಾ ಇದ್ವಿ ಲಗಾಣಿ ಎಲ್ಲ ತೆಗೆದು. ನಾವು ಇನ್ನೂ ಕನಿಷ್ಠ ಬೆಂಬಲ ಬೆಲೆಯನ್ನ ನಾವು ಕೇಳ್ತಾ ಇದ್ವಿ. ಈಗಾಗಲೇ ಕೇಂದ್ರ ಸರ್ಕಾರ ಕಡೆ ಇವತ್ತ ರಾಜ್ಯ ಸರ್ಕಾರ ಬೊಟ್ಟು ಮಾಡ್ತಾ ಇದೆ, ಏ ಕೇಂದ್ರ ಸರ್ಕಾರದವ್ರು ಕೊಡ್ಬೇಕಂತ. ಕೇಂದ್ರ ಸರ್ಕಾರದವ್ರು ಈಗಾಗಲೇ ಮೂರ್ ಸಾವಿರದ ಐದ್ನೂರ ಐವತ್ತೊಂದು ರೂಪಾಯಿ ಅವರು ಡಿಕ್ಲೇರ್ ಮಾಡಿದ್ದಾರೆ. ಆಮೇಲೆ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥದ್ದು ಕಬ್ಬೆ, ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಕಬ್ಬೆ. ಈಗ ಮತ್ತೆ ಈ ತರ ಮಲ್ತಾಯಿ ಧೋರಣೆಯನ್ನು ಯಾಕೆ ಅನುಸರಿಸ್ತಾ ಇದೆ? ಯಾಕೆ ಇವರು ಡೆಪ್ಯೂಟಿ ಕಮಿಷನರ್ ಅಲ್ಲಿ ನಮ್ಮ ಈ ಒಂದು ಸರ್ಕಾರದವ್ರು ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ರೆ ಏನು ದೊಡ್ಡದಲ್ಲ. ಎಲ್ಲ ಫ್ಯಾಕ್ಟ್ರಿ ಮಾಲಕರು ಸುಮಾರು ಐವತ್ತೊಂಬತ್ತು ಫ್ಯಾಕ್ಟ್ರಿ ಅದಾವ, ಎಲ್ಲಾರ್ದು ಎಮರ್ಜೆನ್ಸಿ ಮೀಟಿಂಗ್ ಕರಿಬೋದು. ಇವತ್ತು ಯಾವನಾರು ಹಿಡ್ಕೊಂಬ ಅಂದ್ರೆ ಪ ಹೇಳಿದ್ರೆ ಹೊತ್ತೊಂಡಿದ್ರೆ ಹಿಡ್ಕೊಂಡ್ ಬರ್ತಾರ ಅವ್ರು. ಬಂದು ಕುಂತು ಯಾಕೆ ಏನು ಸಮಸ್ಯೆ ಅದ, ನಿಮ್ದು ಏನು ಪ್ರಾಬ್ಲಮ್ ಅದ ಅಂತ ಕೇಳಿ ಯಾಕೆ ಬಗೆಹರಿಸಬಾರ್ದು ಅಂತ ಕೇಳ್ತೀನಿ. ಇವತ್ತಿನವರೆಗೆ ಸರ್ಕಾರ ಮೌನವಾಗ್ಯದ. ಈಗ ಬೆಳಗಾವಿ ಒಳಗೆ ನಾಳೆ ರೈತ ರಸ್ತಾ ರೋಕ ಇಟ್ಕೊಂಡಿದ್ದಾರೆ. ಇದು ಕೂಡ ನಾವು ಅನಿವಾರ್ಯವಾಗಿ ನಾವು ರಸ್ತಾ ರೋಕ ಮಾಡ್ಬೇಕಾಗ್ತದೆ. ಬೇಗ ನಮ್ಮ ಬೆಂಬಲ ಬೆಲೆ ಮೂರ್ ಸಾವಿರ ಐದ್ನೂರು ರೂಪಾಯಿ ಕೊಡ್ಲಿಕ್ಕೆ ಬೇಕು. ಫ್ಯಾಕ್ಟ್ರಿಗಳನ್ನ ಚಾಲು ಮಾಡಬಾರ್ದು, ಬಂದ್ ಇಡ್ಬೇಕು ಅಂತ ಹೇಳಿದ್ವಿ. ಆದ್ರೆ ನಾವು ಯಾವುದೇ ಫ್ಯಾಕ್ಟ್ರಿಗಳನ್ನ ಬಂದ್ ಮಾಡೋದಿಲ್ಲ ಅಂತಲೂ ಹೇಳಿದ್ವಿ, ಯಾವುದೇ ಗಾಡಿಗಳನ್ನ ನಿಂದ್ರಿಸೋದಿಲ್ಲ ಅಂತ ಇವತ್ತು ನಮ್ಗೆ ಅನಿವಾರ್ಯ ಆಗ್ಯದ. ಎಂಟು ದಿವಸ ಅಲ್ಲ, ಹತ್ತು ದಿವಸ ಟೈಮ್ ಹೋದ್ರು ಯಾವುದೇ ಡಿಸಿಷನ್ ಸರ್ಕಾರ ತಗೋತಾ ಇಲ್ಲ. ಕೂಡಲೇ ಸಕ್ಕರೆ ಸಚಿವರು, ನಮ್ಮ ಇನ್ನೊಂದು ದೌರ್ಭಾಗ್ಯ ಅಂತಂದ್ರ ಸಕ್ಕರೆ ಸಚಿವರು ನಮ್ಮ ಜಿಲ್ಲಾದವರು ಅದಾರ.
ನಮ್ಮ ಜಿಲ್ಲಾನ ಕಡೆ.
ಅವರು ಏನು ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ ಕೊಡತ್ತಾರ. ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ ಅಂದ್ರ ಒಂದೊಂದು ಫ್ಯಾಕ್ಟ್ರಿಗೆ ಒಂದೊಂದು ರೇಟ್ ಡಿಫ್ರೆಂಟ್ ಅದ. ನಿನ್ನೆ ನಾನು ನೋಡಿದೆ ಅದ್ರೊಳಗ ಒಂದೊಂದು ಫ್ಯಾಕ್ಟ್ರಿಗೆ ಒಂದೊಂದು ರೇಟ್ ಡಿಫ್ರೆಂಟ್ ಅದ. ಅದಕ್ಕೆ ಏನದಪ್ಪ ಅಂದ್ರೆ ಸಕ್ಕರೆ ಪ್ರಮಾಣದ ಮ್ಯಾಗ ಇರ್ತದ ಅದು ಅಂತ ಹೇಳಿದ್ರು. ನಮ್ಮ ಶಾಸಕರು ದಿನ ಒಂದೊಂದು ರೋಡ್ಗಳನ್ನ ಅವ್ರು ಪೂಜೆ ಮಾಡ್ತಾರ, ದಿನ ಒಂದೊಂದು ಇದು ಮಾಡ್ತಾರ. ಇವತ್ತಿಷ್ಟೆಲ್ಲ ನಾವು ಗಲಾಟೆ ನಡೆದದ, ಇಲ್ಲಿ ಬಂದು ಅವ್ರು ಯಾಕೆ ನಮ್ಗೆ ಸಾಂತ್ವನ ಹೇಳ್ಬಾರ್ದು, ಇದ್ರ ಬಗ್ಗೆ ನಮ್ಮ ಸಮಸ್ಯೆಗಳನ್ನ ಯಾಕೆ ಕೇಳಬಾರ್ದು? ಹಾ, ಇಂಥವೆಲ್ಲ ಪ್ರಶ್ನೆಗಳನ್ನ ಶಾಸಕರು ಬ ಕೇಳ್ಬೇಕು ನಮ್ಗೆ. ಅವ್ರು ನಾವೇ ಆರ್ಸ್ ಕಳಿಸಿರ್ತಕ್ಕಂಥ ಶಾಸಕರನ್ನ ಇವತ್ತು ಬೆ ನಾವು ಭೇಟಿ ಆಗ್ಬೇಕಂತಂದ್ರೆ ಆಗ್ತಾ ಇಲ್ಲ ಅವರು.
ಪ್ರತಿ ಹಳ್ಳಿಗಳಲ್ಲಿ ರೈತರ ಸಂಘಟನೆಗಳು ಹುಟ್ಟಬೇಕು, ಶಾಂತಗೌಡ ಪಾಟೀಲ್ ನಡಹಳ್ಳಿ ಸಲಹೆ. ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಪ್ರತಿ ವರ್ಷವೂ ಬಾಲಾಜಿ ಸಕ್ಕರೆ ಕಾರ್ಖಾನೆಯವರು ಕಡಿಮೆ ಬೆಲೆ ಏಕೆ ನೀಡುತ್ತಾರೆ, ಕಬ್ಬಿನ ತೂಕದಲ್ಲಿ ಸಹ ಮೋಸ ಮಾಡುತ್ತಾರೆ ಎಂದು ರೈತರು ಆರೋಪಿಸುತ್ತಾರೆ. ಪ್ರತಿ ಹಳ್ಳಿಗಳಲ್ಲಿ ಪಕ್ಷದ ಮುಖಂಡರು ಸಿಗುತ್ತಾರೆ, ಆದರೆ ರೈತ ಮುಖಂಡರು ಸಿಗುವುದಿಲ್ಲ. ಹೀಗಾಗಿ ಪ್ರತಿ ಹಳ್ಳಿಗಳಲ್ಲಿ ರೈತ ಸಂಘಟನೆಗಳು ಹುಟ್ಟಬೇಕು ಎಂದು ಕರೆ ನೀಡಿದರು. ಕಬ್ಬಿನ ತೂಕದ ಕುರಿತು ಮಾತನಾಡಿದ ಅವರು, ಕಬ್ಬಿನ ತೂಕ ಮಾಡಲು ರೈತರೇ ಸ್ವಂತವಾಗಿ ವೈಬ್ರಿಡ್ಜ್ ತೂಕ ಯಂತ್ರ ಮಾಡಬೇಕು. ಇದಕ್ಕೆ ನಾನು ಧನ ಸಹಾಯ ಮಾಡುವುದಾಗಿ ಈ ವೇಳೆ ತಿಳಿಸಿದರು. ಕಾರ್ಖಾನೆಯವರಿಗೆ ಪ್ರತಿಸ್ಪರ್ಧಿ ಆಗದಂತೆ ವ್ಯವಸ್ಥೆ ಮಾಡಿಕೊಂಡಿರುವ ಕಾರಣ ರೈತರು ಅವರು ಹೇಳಿದ ಬೆಲೆಗೆ ಮಾರಾಟ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಚುನಾವಣಾ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಿಗೆ ಕೋಟ್ಯಾಂತರ ರೂಪಾಯಿ ನೀಡಿ ಇಂತಹ ಸಂದರ್ಭದಲ್ಲಿ ಅವರು ಬರದಂತೆ ಮಾಡುತ್ತಾರೆ ಎಂದು ಗಂಭೀರ ಆರೋಪವನ್ನ ಅವರು ಮಾಡಿದರು. ಈ ರೈತ ಹೋರಾಟಕ್ಕೆ ಹಾಲಿ ಮತ್ತು ಮಾಜಿ ಶಾಸಕರು ಬರಬೇಕು ಮತ್ತು ಕಬ್ಬಿನ ಬೆಂಬಲ ಬೆಲೆ ನೀಡಬೇಕೆಂದು ಒತ್ತಾಯಿಸಿದರು.
ಇನ್ನೊಬ್ಬ ಬಂದು ಶುಗರ್ ಫ್ಯಾಕ್ಟ್ರಿ ಅಲ್ಲಿ ಹಾಕಿರ್ಬಾರ್ದಪ್ಪ. ಅದಕ್ಕೆ ಏನ್ ಮಾಡ್ಯಾರ ಗೊತ್ತ, ಅಲ್ಲಿ ಒಂದು ಹತ್ತು ಇಪ್ಪತ್ತು ಎಕರೆ ಹೊಲ ತಗೊಳ್ದು ಎಲ್ಲಿ ಪಾಯಿಂಟ್ ಬರ್ತೈತಿ ಅಲ್ಲಿ ಏನ್ ಮಾಡಿದಾರೆ, ಮತ್ತೆ ಇವರು ಸರ್ಕಾರಕ್ಕೆ ಇನ್ನೊಂದು ಅಪ್ಲಿಕೇಶನ್ ಹಾಕ್ಯಾರ. ಏನಂತ, ಇನ್ನೊಂದು ಶುಗರ್ ಫ್ಯಾಕ್ಟ್ರಿಗೆ ಅಪ್ಲಿಕೇಶನ್ ಹಾಕೋದಪ್ಪ. ಹಾಕಿದ್ರಪ್ಪ ಅಂತಂದ್ರೆ ಅಲ್ಲಿ ಮತ್ತೊಬ್ರಿಗೆ ಕೊಡಕ್ ಬರೋದಿಲ್ಲ ಅವಕಾಶ, ಮತ್ತೊಬ್ರಿಗೆ ಕೊಡಕ್ ಬರಲ್ಲ. ಯಾಕಂದ್ರೆ ಹದಿನೈದು ಕಿಲೋಮೀಟರ್ ಸರೌಂಡಿಂಗ್ ಬಂದ್ಬಿಡ್ತದೆ, ಪಾಯಿಂಟ್ ಬಂದ್ಬಿಡುತ್ತೆ ಅಲ್ಲಿ. ಇವ್ರು ಮಾಡೋದಿಲ್ಲ, ಸುಮ್ ಹಾಕೊಂಡ್ ಕುಂದ್ರದು ಎಲ್ಲ ಪರ್ಮಿಷನ್ ತೊಗೊಂಡು ನಾನು ಬ್ಯಾಂಕಿನ ಲೋನ್ ಮಾಡ್ಸಕತ್ತೀನಿ, ಅದು ಮಾಡ್ತೀನಿ, ಹಿಂಗೆ ಒತ್ಕೋತ ಓದ್ತಿರ್ತಾರೆ. ಅಲ್ಲಿ ಮಾಡೋದೇ ಇಲ್ಲ ಅವ್ರು. ಇಲ್ಲೇನೋ ಒಂದು ಎರಡು ಶುಗರ್ ಫ್ಯಾಕ್ಟ್ರಿ ಆಗ್ಬಿಟ್ರಪ್ಪ ಅಂದ್ರೆ ಕಬ್ಬ ಕಮ್ಮಿ ಬೀಳ್ತದ ಅವ್ನಿಗೆ. ಅವಾಗ ನಿಂಬಲ್ಲಿ ಬರ್ತಾನೆ, ನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ ಮರೆ ಕಳ್ಸು ನನ್ನ ಫ್ಯಾಕ್ಟ್ರಿಗೆ ಅಂತಾನೆ. ಹೌದಿಲ್ಲ? ಕಾಂಪಿಟೇಷನ್ ಆಗ್ಬೇಕಿಲ್ಲ. ಇವ್ರು ಕಾಂಪಿಟೇಷನ್ ಮಾಡಕ್ ರೆಡಿ ಇಲ್ಲ. ನಮ್ಮ ಬಿಸ್ನೆಸ್ಸಿಗೆ ಕಾಂಪಿಟೇಷನ್ ಆಗಿರ್ಬಾರ್ದು ಅಂತೇಳಿ ಇವರೇ ಒಂದು ಕಾನೂನು ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಇದು ಮೊದಲು ತೆಗಿಬೇಕು. ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನ ಕೊಡ್ಲೇಬೇಕು. ಕೊಡೋ ತನಕ ನೀವು ಯಾರು ರೈತರು ಬಿಡಬಾಡ್ರಿ. ರೈತರ ಜೊತೆಗೆ ನಾವು ಯಾವತ್ತಲೂ ನಿಮ್ಮ ಜೊತೆಗೆ ಇರ್ತೀವಿ ನಾವು. ಅದು ಬೇಕಾದಾಗಲಿಲ್ಲ. ಇಲ್ಲಿ ಯಾವ್ದು ಪಕ್ಷ ಗಿಕ್ಷ ಏನೋ ಸಂಬಂಧ ಇಲ್ಲ, ಎಲ್ಲರೂ ಎಲ್ಲರೂ ಪಕ್ಷಕ್ಕೆ ಎಲ್ಲರೂ ಓಟ್ ಹಾಕಿದ್ರು. ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡ್ಲೇಬೇಕು. ಅದು ಕೊಡೋ ತನಕ ಮತ್ತೆ ಯಾವ ಫ್ಯಾಕ್ಟ್ರಿ ಚಲೋನು ಮಾಡಕ್ ಹೋಗ್ಬಾರ್ದು.
ಯಾಕಪ್ಪ ಅಂತಂದ್ರೆ ನೀವು ಎದಕ್ ಬೇಕು ಮತ್ತೆ ನಮಗೆ? ರಜನಿ ಆಯಾ ಆಳ ಬರ್ಲಿಲ್ಲಪ್ಪ ಅಂದ್ರೆ ನೀವು ಯಾಕೆ ಬೇಕಪ್ಪ? ನೀವು ಬೇಡ, ನೀವು ಬಿಟ್ಬಿಡ್ರಿ, ನಿಮ್ಗೆ ಒಲ್ಲೆ ಆಗೈತೆ ಸಾಕಾಗೈತೆ ಅಂತ ಬಿಟ್ಟು ಹೋಗ್ಬಿಡ್ರಿ. ಅದಕ್ಕ ಈ ರಾಜ ನಾ ಹೇಳಿದ್ನಲ್ಲ ಆಗಳ ನಿಮ್ಗೆ, ಇವೆಲ್ಲ ಏನಾಗ್ಬಿಡ್ತಾವಪ್ಪ ಅಂತಂದ್ರೆ ಚುನಾವಣೆ ಬಂದಾಗ ಎರಡೆರಡು ಕೋಟಿ ಮೂರ್ ಮೂರ್ ಕೋಟಿ ಫ್ಯಾಕ್ಟ್ರಿ ಕೊಟ್ಟು ಬಿಡ್ತಾರೆ. ಅವ್ರವ್ರು ಯಾರ್ಯಾರು ಬಿದ್ದವನಿಗೆ ಕೊಟ್ಟಿರ್ತಾರ, ಗೆದ್ದವನಿಗೆ ಕೊಟ್ಟಿರ್ತಾರ. ನಾ ಹೇಳ್ತೀನಿ, ಬಿದ್ದವನಿಗೆ ಕೊಟ್ಟಿರ್ತಾರ, ಗೆದ್ದವನಿಗೆ ಕೊಟ್ಟಿರ್ತಾರ. ಮುಂದೆ ಇಂಥ ಸಂದರ್ಭದಲ್ಲಿ ನೀವು ಯಾರು ಬರಕ್ ಹೋಗ್ಬಿಡ್ರಿ, ನೀವು ಅಟ್ಟೆ ಕುಂತು ಬಿಡ್ರಿ ಅಂತ ಹೇಳ್ಬಿಡ್ತಾರೆ. ಲಾಸ್ಟಿಗೆ ನಮ್ಮ ಬಾಯ ಮಣ್ಣು ಹಾಕ್ತಾರೆ. ಅದು ಅದು ನಿಲ್ಬೇಕು. ಅದಕ್ಕ ನೀವೆಲ್ಲ ಏನು ಇವತ್ತು ಆಡಳಿತ ಪಕ್ಷದ ಶಾಸಕರು ಬರ್ಬೇಕು, ಏನು ವಿರೋಧ ಪಕ್ಷದ ಏನು ಮಾಜಿ ಶಾಸಕರದಲ್ಲ ಅವರು ಬರ್ಬೇಕು, ನೀವು ಬರ್ಬೇಕು, ಸಕ್ರಿಯ ಸಚಿವರು ಬರ್ಬೇಕು. ನೀವೆಲ್ಲರೂ ಬಂದು ಏನೈತಪ್ಪ ಈ ಸಮಸ್ಯೆ ಬಗೆಹರಿಸಿ. ಯಾಕಂದ್ರೆ ನಾನ್ ಕೇಳಕತ್ತದ್ದು, ನೀವು ರಿಕವರಿ ಬರಲ್ಲ ಅಂತೀರಲ್ಲಪ್ಪ, ಆಯ್ತು, ನೀವು ಎಲ್ಲಾ ರೈತರು ಎಲ್ಲ ಹದಿಮೂರು ತಿಂಗಳ ಕಬ್ಬು ಎಲ್ಲೈತಿ ಅದನ್ನ ಕಟ್ ಮಾಡ್ಕೊಂಡ್ ಬಂದು ಪ್ರೈವೇಟ್ ಲ್ಯಾಬ್ನಾಗ ನ್ಯಾಯಯುತವಾಗಿ ಚೆಕ್ ಮಾಡಿಸ್ರಿ. ಅದ್ ಏಟ್ ಬರ್ತದೆ ಅಟ್ಟ ಕೊಡ್ರಿ ನಮಗೆ, ನಮ್ದು ಅನ್ನ ಇದು ಬೇಡ ನಮ್ಗೆ. ಹಾ, ರಿಕವರಿ ಜಾಸ್ತಿ ಬಂದ್ರೆ ಮತ್ತೆ ಹೆಚ್ಚಿಗೆ ಕೊಡ್ಬೇಕು.
ಮೋಸ ಆಗ್ತಾ ಇದೆ, ಕಾಟದಲ್ಲಿನೂ ಮೋಸ ಆಗ್ತಾ ಇದೆ. ನಾವು ರೈತರು ಏನ್ ಮಾಡಿದಪ್ಪ ಅಂತಂದ್ರ ನಮ್ಮಲ್ಲಿ ಸಂಘಟನೆ ಇಲ್ಲ.
ಈ ವೇಳೆ ರೈತ ಮುಖಂಡರಾದ ಸಂಗಣ್ಣ ಬಾಗೇವಾಡಿ, ಅರವಿಂದ್ ಕುಲಕರ್ಣಿ, ಮಂಜುನಾಥ್ ಬಡಿಗೇರ್, ಸುರೇಶ್ ಗೌಡ ಪಡೇಕ್ನೂರ್, ಶಿವು ಕನ್ನೋಳಿ, ಶಿವನಗೌಡ ಬಿರಾದಾರ್, ಮೆಹಬೂಬ್ ಹಡಲಗೇರಿ, ಗುರುಸಂಗಪ್ಪಗೌಡ ಹಂಡ್ರಗಲ್, ಆನಂದ್ ಮುದೂರ್, ಮುತ್ತು ಚಲವಾದಿ ಸೇರಿದಂತೆ ಹಲವರು ಮಾತನಾಡಿ ಬಾಲಾಜಿ ಸಕ್ಕರೆ ಕಾರ್ಖಾನೆಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. ಸರ್ಕಾರ ರೈತರು ಬೆಳೆದ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆಯನ್ನ ನೀಡಬೇಕು. ರೈತರ ಹೋರಾಟವನ್ನ ಮೊಟಕುಗೊಳಿಸುವ ಯತ್ನವನ್ನ ಬಾಲಾಜಿ ಸಕ್ಕರೆ ಕಾರ್ಖಾನೆಯವರು ಮಾಡುತ್ತಿದ್ದಾರೆ. ನಮ್ಮ ಬೇಡಿಕೆ ಈಡೇರುವವರೆಗೂ ಅಹೋರಾತ್ರಿ ಹೋರಾಟ ಮುಂದುವರಿಯುತ್ತದೆ ಎಂದು ಘೋಷಿಸಿದರು. ಜಿಲ್ಲಾಡಳಿತ ನಡೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ ಅವರು, ರೈತರ ಹೋರಾಟ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರಬೇಕು, ಸಕ್ಕರೆ ಸಚಿವರು ಬರಬೇಕು ಮತ್ತು ನಮ್ಮ ಅಳಲನ್ನ ಆಲಿಸಬೇಕೆಂದು ಒತ್ತಾಯಿಸಿದರು.
ತೀವ್ರವಾಗಿ ನೀವು ಚರ್ಚೆ ಮಾಡಿಕೊಂಡು ಪ್ರಧಾನಮಂತ್ರಿ ಬಳಿ ನೀವೇ ಹೋಗಿ ರೋಸರು ಕುಡ್ಕೊಂಡು, ರೈತರು ಯಾರು ಬರಂಗಿಲ್ಲ. ಯಾಕಂದ್ರೆ ಹೋರಾಟದ ವೇದಿಕೆಯನ್ನು ಸಿದ್ಧ ಆದ ನಂತರ ಆ ವೇದಿಕೆಯನ್ನು ಬೆಲೆ ಇರ್ತೈತೆ. ಯಾವಾಗಲೂ ರೈತರಿಗೆ ಗೌರವ ಕೊಡಬೇಕು. ನಾವ್ ಎದ್ದು ಬರಕ್ಕೆ ನಾವೇನು ಹುಚ್ಚರಲ್ಲ. ನೀವು ಬರ್ರಿ, ಯಾವ ಕೇಂದ್ರ ಮಂತ್ರಿ ಒಬ್ಬರು ಬರ್ಲಿ, ತೀರ್ಮಾನ ತಗೋರಿ. ಕೇಂದ್ರ ಸರ್ಕಾರ ನಿಗದಿ ಮಾಡ್ತಕ್ಕಂಥ ಎಫ್ ಆರ್ ಪಿ ಹೆಚ್ಚು ಮಾಡ್ತೇವೆ. ಆ ನಿಗದಿ ಮಾಡಿದ ರೇಟಿಗೆ ಫ್ಯಾಕ್ಟ್ರಿ ನೀವು ಕೊಡದೇ ಇದ್ರೆ ನಿಮಗೆ ಕೊಟ್ಟಂತ ಪರ್ಮಿಷನ್ ನಾವು ಕ್ಯಾನ್ಸಲ್ ಮಾಡ್ತೇವೆ ಅಂತ ಘೋಷಣೆ ಮಾಡ್ಬೇಕು ಕೇಂದ್ರ ಸರ್ಕಾರ. ಪರ್ಮಿಷನ್ ಕೊಡಬಾರ್ದು ಅಲ್ಲಿ. ಯಾಕೆ ಅವಶ್ಯಕತೆ ಏನದ? ರೈತರಿಗೆ ಏನ್ ಮಾಡ್ತೀರಿ? ಹಳ್ಳಿ ಹಳ್ಳಿ ತಿರುಗಾಟ ಮಾಡಿ ನೀವು ಕಬ್ಬು ಬೆಳೀರಿ, ಎಷ್ಟು ಬೆಳೆದ್ರು ಕೂಡ ನಾವು ಖರೀದಿ ಮಾಡ್ತೇವೆ ನೀವು ಕೇಳಿದಂತ ದರಕ್ಕೆ ತಿಳ್ಕೊಳ್ಳಿ ಅವರಿಗೆ ಪುಸಲಾಯಿಸಿ ಕಬ್ಬು ಬೆಳೆಸ್ತೀರಿ. ಇವತ್ತು ಫ್ಯಾಕ್ಟ್ರಿ ಚಾಲು ಆಗೋ ಸಂದರ್ಭದಾಗ ಕಟಾವ್ ಮಾಡೋ ಟೈಮ್ನಾಗ ನೀವು ಮನಸ್ಸಿಗೆ ಬಂದಾಗ ದರ ಫಿಕ್ಸ್ ಮಾಡ್ತೀರಿ. ಯಾರಿಗೆ ಕೇಳಿ ಮಾಡ್ತೀರಪ್ಪ ನೀವು ಫಿಕ್ಸ್?
ಜಯಮಾನ ನಮ್ದಲ್ಲ, ರೈತರ ಪರವಾಗಿ ನಾವು ನಿಂತೀವಿ ಅಂದ ಮ್ಯಾಗ ರೈತರ ಪರ ಹೋರಾಟ ಆಗ್ತದ. ಇಲ್ಲಿ ನಾನು ಸಾಕಷ್ಟು ಸರಿ ಕೇಳಿದ್ದೀನಿ, ಯಾರೋ ಸುಟ್ಕೇಸ್ ಕೊಟ್ಟಾರ, ಅದು ಕೊಟ್ಟಾರ, ಇದು ಕೊಟ್ಟಾರ. ಯಾವ ಸುಟ್ಕೇಸ್ ಪಟ್ಕೇಸ್ ಬಗ್ಗವ್ರು ನಾವ್ ಅಲ್ಲ. ನಾವು ಸುಟ್ಕೇಸ್ ಪಟ್ಕೇಸ್ ಕೊಟ್ಟು ನಮಗ್ ಏನಾರ ಬಗ್ಗಿಸಿ ಏನಾರ ಮಾಡ್ತೀನಿ ಅಂತ ಹೇಳಿ ವಿಚಾರ ಮಾಡ್ಕೊಂತ ಅಡ್ಡಾಡಕತ್ತಾರ ಕೆಲವೊಂದಿಷ್ಟು ಮಂದಿ. ಇಲ್ಲಿ ಕುಂತವ್ರು ಪ್ರಾಮಾಣಿಕ ರೈತರ ಅದಾರ. ಇವ್ರ ರೈತರ ಕಬ್ಬ ಐತಿ, ಸೀದಾ ಸೀದಾ ಮೂರ್ ಸಾವಿರದ ಐದ್ನೂರ್ ಬೆಂಬಲ ಬೆಲೆಯನ್ನ ರಾಜ್ಯ ಸರ್ಕಾರ ಸಕ್ಕರೆ ಕಾರ್ಖಾನೆದವರಿಗೆ ಮನವೊಲಿಸಿಯಾರ ಮಾಡ್ಲಿ, ತಾ ಅನುದಾನ ಕೊಟ್ಟರ ಮಾಡ್ಲಿ, ಏನಾರ ಮಾಡ್ಲಿ, ಒಟ್ಟು ಮೂರ್ ಸಾವಿರದ ಐದ್ನೂರ ಬೆಂಬಲ ಬೆಲೆಯನ್ನ ನಿಗದಿಪಡಿಸಿ.
ಏನು ಇವರಿಗೆ ನಾಲ್ಕು ಸಾವಿರ ಗುಜರಾತಲ್ಲಿ ಐತಿ, ನಾಲ್ಕೂವರೆ ಸಾವಿರ ಐತಿ ಪ್ರತಿ ಟನ್ನಿಗೆ. ಮಹಾರಾಷ್ಟ್ರದಲ್ಲಿ ನಾಲ್ಕು ಸಾವಿರ ಕೊಡ್ತಾರೆ. ಅಂತ ಕೆಲವೊಂದು ರಾಜ್ಯದೊಳಗೆ ಬೇರೆ ಬೇರೆ, ಅಲ್ಲೊಂದು ಇಡೀ ದೇಶಕ್ಕೆ ಒಂದೇ ಎಫ್ ಆರ್ ಪಿ. ಈ ಒಂಬತ್ತರಿಂದ ಹತ್ತು ವರ್ಷ ಹಿಂದ್ಗಡೆ ಕೇಂದ್ರ ಸರ್ಕಾರ ಒಂದು ಎಫ್ ಆರ್ ಪಿ ನಿಗದಿ ಮಾಡೈತು. ಅದು ಏನು ಮಾಡಿದ್ದು ಇವತ್ತಿನವರೆಗೆ ಅಷ್ಟೇ ಐತಿ. ಯಾಕಂದ್ರೆ ಅದನ್ನ ಇನ್ನೂ ಹೆಚ್ಚಿಗೆ ಮಾಡೇ ಇಲ್ಲ ಅವರು.
ಅಷ್ಟೆಲ್ಲಾ ಸಹಿಸ್ಕೊಂಡು ಸುಮ್ಮಿದ್ವಿ. ಇವತ್ತ ರೈತರು ಹೊಟ್ಟಿ ಹೊಡಿಯಂತ ಪರಿಸ್ಥಿತಿ ಮಾಡಿದ್ರು ಕೂಡ ಸತತ ಈ ಎಲ್ಲ ಎಷ್ಟು ವರ್ಷದ ನೋಡ್ಕೊತ ಫ್ಯಾಕ್ಟ್ರಿ ಸಲುವಾಗಿ ಏನ್ ಹನ್ನೆರಡು ವರ್ಷ ಆತು, ಇಲ್ಲಿಂದ ಎಲ್ಲಾ ಫ್ಯಾಕ್ಟ್ರಿಗಿಂತ ಕಡಿಮೆ ರೇಟ್ ಅವ್ರು ಕೊಡ್ಕೊಂತ ಬಂದಾರ. ಪ್ರತಿ ಸಲ ಅಲ್ಲಿ ಎಲ್ಲಾ ಫ್ಯಾಕ್ಟ್ರಿಗಳಿಗಿಂತ ಎರಡ್ ನೂರು ಮೂರ್ನೂರು ರೂಪಾಯಿ ಕಮ್ಮಿ ಕ- ಕೊಡ್ಕೊಂತಾನೆ ಬಂದಾರ. ಅಷ್ಟಾದ್ರೂ ಇಲ್ಲಿವರೆಗೂ ನಾವು ಸಹಿಸ್ಕೊಂಡ ಸುಮ್ಮಿದ್ವಿ. ಇವತ್ತು ಏನ್ ನಾವೀಗ ಎಫ್ ಆರ್ ಪಿ ದರ ಸರ್ಕಾರ ಕೇಂದ್ರ ಸರ್ಕಾರ ನಿಗದಿ ಮಾಡ್ಯದ, ಅದರ ಅನುಸಾರ ನೀವು ಅಷ್ಟೇ ನಿಗದಿ ಮಾಡಿ. ಬಗಲಾಗ ರಾಜ್ಯಗಳು ದೇಶಗಳು ಕೊಡೋದು ಲೆಕ್ಕ ಬೇಡ, ಇಲ್ಲೇ ಬಗಲಾನ್ ಫ್ಯಾಕ್ಟ್ರಿ ಕೊಡಾಕತ್ತದ, ನಾಯನೇಗ್ಲಿ ಫ್ಯಾಕ್ಟ್ರಿ ಅವರು ಎಲ್ಲ ಕೊಡಾಕತ್ತಾರ. ಆ ಫ್ಯಾಕ್ಟ್ರಿ ದರನ ನಿಗದಿ ಮಾಡ್ರಿ ಅಂತ ಹೇಳಿ ನಾವ್ ಎಷ್ಟೆಲ್ಲ ಹೇಳಿದ್ರು ಕೂಡ ಬೇ- ಬೇಡ್ಕೊಂಡ್ರು ಕೂಡ ನಮ್ಗೆ ಇಲ್ಲಾರ್ದು ಗೊಬ್ಬರ ಕೊಡ್ತೀವಿ, ನನ್ಗೆ ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತ ಹೇಳಿ ರೈತರು ಇದ್ದಿದ್ರಾಗನ ಅದ್ರೊಳಗನ ಇಪ್ಪತ್ತೊಂಬತ್ ನೂರು ಕೊಡದ್ರಾಗನ ಅದ್ರಾಗ ನೂರ ಎರಡ್ನೂರು ಇನ್ನ ಒಂದ್ ಮುರಿದು ಕೊಡ್ತಾರ, ಇನ್ನ ಎರಡ್ನೂರು ಮುನ್ನೂರು ಮುರಿದು ಕೊಡ್ತಾರ. ಇನ್ನ ಅವ್ರು ಮತ್ ಬ್ಯಾರೆ ಇನ್ನೊಂದ್ ನರ ತಗದಿಲ್ಲ. ಇಲ್ಲಿ ಇರ್ತಕ್ಕಂಥ ಹೋರಾಟಗಾರರು ಒಳಗೊಳಗ ಕರೆಸಿ ದಾರು ಹೊಡಿಸಿ ಮತ್ತ ಅವ್ರ ಮುಖಂಡರುಗಳ ಕರೆಸಿ ಅವ್ರಿಗೆ ಪ್ಯಾಂಡಿ ಕೊಡಿಸಿ ನಿನ್ನೆ ಬಂದು ಅವ್ರು ಬಂದ್ ಮಾತಾಡ್ತಾರೆ, ಏ ನಮ್ ರೈತರ ಕಪ್ಪ ಒಣಗಿ ಹೋಗ್ತದ, ನಮ್ ರೈತರಿಗೆ ತೊಂದರೆ ಆಗ್ತದ ಅಂತ. ಇಲ್ಲ ನಾವೇನ್ ಯಾರ ಸಂಬಂಧ ಕುಂತೀವಿ?
ಯಾರ ಸಂಬಂಧ ಹೋರಾಟ ಮಾಡಕತ್ತೀವಿ? ನಿನ್ನೆ ಅಲ್ಲಿ ಡಿ ಸಿ ಆಫೀಸ್ ಒಳಗ ಸಚಿವರು, ಉಸ್ತುವಾರಿ ಸಚಿವರು ಅಲ್ಲಿ ಬಂದಾಗ ಅವರು ಕೂಡ ನಮ್ ಕಳವಳ ವ್ಯಕ್ತಪಡಿಸಿ ಕೊಡ್ಲೇಬೇಕಪ್ಪ ಅಂತ ಹೇಳಿದಾಗ ಅವ್ರ ಕಾರ್ಖಾನೆ ಕಾರ್ಖಾನೆಯವ್ರು ಏನಂದ್ರೆ ನಿನ್ನೆ ಏನಾರ ನಿನ್ನೆ ಉಸ್ತುವಾರಿ ಅಲ್ಲಿ ಡಿ ಸಿ ಆಫೀಸ್ ಒಳಗ ಕುಂತಿದ್ವಿ, ನಿನ್ನೆ ಅಲ್ಲೇ ಅದೀವಿ. ಸಚಿವರು ಹೇಳಕತ್ತಾರ ಖುದ್ದು ಏನಂತ, ಕೊಡ್ಲೇಬೇಕು ಅದು ಯೋಗ್ಯವಾದ ಅತಿ ಪಕ್ಕದ ಫ್ಯಾಕ್ಟ್ರಿ ಕೊಡಕತ್ತಾರಪ್ಪ ಅಂದ್ರೆ ನೀವು ಕೊಡ್ಬೇಕಂದ್ರ ಇವ ನಮ್ ಫ್ಯಾಕ್ಟ್ರಿ ದಪ್ಪ ಚರ್ಮದ ಏನಂದ್ ಗೊತ್ತನು? ಏನ್ ಮಾತಾಡಿದ್ರು ನೋಡಿದ್ರೆ ಇಳುವರಿ ಕಮ್ಮಿ ಅದ ಮತ್ತು ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಿಂದ ಕಬ್ಬು ನಾವು ಕಮ್ಮಿ ತಗೊಂತೀವಿ, ಇಲ್ಲಿ ಯಾರು ಸರಿಯಾಗಿ ಕಬ್ಬು ಬೆಳೆ ಆಗತ್ತಿಲ್ಲ ಅಂತ ಕೇಳ್ತಾನೆ. ಕಣ್ ತೆರೆದ್ ನೋಡಿಲ್ಲ ಅಣ್ಣ, ಕಣ್ ತೆರೆದ್ ನೋಡಕಂತಿ ಸತ್ ಈಗೇನ್ ಎಚ್ಚೆತ್ಕೊಂಡಿವಿ. ಇಷ್ಟ್ರೊಳಗ ನೀನ್ ಇನ್ ಎರಡ್ ಮೂರ್ ದಿವ್ಸ ಗಡುವು ಕೊಡ್ತೀವಿ, ಅಷ್ಟ್ರೊಳಗ ನೀನ್ ಎಚ್ಚೆತ್ಕೊಂಡು ಏನೈತಿ ಪಕ್ಕದ ಫ್ಯಾಕ್ಟ್ರಿ ಅಟ್ಲೀಸ್ಟ್ ಆ ಬೆಲೆ ಆದ್ರೂ ನಿಗದಿ ಮಾಡಿದಿ, ನಿನ್ನ ಮುಂದಿನ ಕಾರ್ಖಾನೆ ನಡೀತೈತಿ. ಹಿಂದಿನ ಎರಡು ವರ್ಷದಿಂದ ಟ್ರೈಲರ್ ತೋರ್ಸಿವಿ ನಿನಗ ಏನಾಗ್ಯದ ಅಂತ ನೋಡಿವಿ.
ರೈತರ ಮೂರನೇ ದಿನದ ಹೋರಾಟದಲ್ಲಿ ಪಾಲ್ಗೊಂಡು ರೈತರಿಗೆ ರೈತ ಮುಖಂಡ ಬಿಬಿ ಪಾಟೀಲ್ ಅವರು ಊಟ ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದರು. ಮಾತಿನ ಚಕಮಕಿ. ಒಂದು ಕಡೆ ಕಬ್ಬಿಗೆ ಬೆಂಬಲ ಬೆಲೆ ನೀಡಬೇಕೆಂದು ಹೋರಾಟ ಮಾಡುತ್ತಿರುವ ರೈತರು ಹಾಗೂ ಇನ್ನೊಂದು ಕಡೆ ಕಟಾವು ಮಾಡಿದ ತಮ್ಮ ಕಬ್ಬು ಕಾರ್ಖಾನೆಗೆ ತಲುಪಲು ಬಿಡಬೇಕೆಂದು ಆಗ್ರಹಿಸಿ ರೈತರ ನಡುವೆ ಮಾತಿನ ಚಕಮಕಿ ನಡೆದು ವಾಗ್ವಾದ ಉಂಟಾಯಿತು. ಸ್ಥಳದಲ್ಲಿಯೇ ಇದ್ದ ಸಿಪಿಐ, ಪಿಎಸ್ಐ ಮತ್ತು ಪೊಲೀಸ್ ಸಿಬ್ಬಂದಿ ಕೂಡಲೇ ಮಧ್ಯೆ ಪ್ರವೇಶಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. ಮುಂಜಾಗೃತಾ ಕ್ರಮವಾಗಿ ಪೊಲೀಸರು ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದ್ದಾರೆ. ಹೋರಾಟದಲ್ಲಿ ಅಕ್ಷಯ್ ನಾಡ್ಗೋಡ್, ಅಯ್ಯಪ್ಪ ಬಿದ್ರಕುಂದಿ, ಶಿವಾನಂದ್ ಮಕ್ನಿ, ಸೋಮನಗೌಡ ಕೋಳೂರ್, ಹನುಮಂತರಾಯ ತುಮಗಿ, ರಾಜು ತಿಳಿಗೋಳ್, ಶರಣುಗಾಳಿ, ಮಾಳಿಂಗರಾಯ ಗುಬ್ಚಿ, ಪ್ರಭಯ್ಯ ತೆಗಿನಮಠ, ಜಗದೀಶ್ ಗುಳಿ, ನಿಂಗಣ್ಣ ಅಳಗಿ, ಅನಿಲ್ ತಾಳಿಕೋಟೆ ಸೇರಿದಂತೆ ನೂರಾರು ರೈತರು ಪಾಲ್ಗೊಂಡಿದ್ದಾರೆ.